ನಮಸ್ಕಾರ, ರಿವ್ಯೂ ಚಾನೆಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಬಿಹಾರ ಚುನಾವಣೆ ಹೊತ್ತಲ್ಲಿ Rahul Gandhi ಗೆ Tejasvi yadav ಅವರು ಬಿಗ್ ಶಾಕ್ ಕೊಟ್ಟಿದ್ದಾರೆ. Modi ತಗೊಂಡ ಒಂದು ನಿರ್ಧಾರ ಬಿಹಾರದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡ್ತಾ ಅಂಥದ್ದೊಂದು ಮಾಸ್ಟರ್ ಸ್ಟ್ರೋಕ್ ಅನ್ನ ಕೈಗೆ ಕೊಟ್ಟಿದ್ದಾರೆ Modi. ಮತ್ತೊಂದು ಕಡೆ ಬಲು ಅಚ್ಚರಿಯ ಬೆಳವಣಿಗೆಯಲ್ಲಿ, ಕಂಡರಿಯದ ಬೆಳವಣಿಗೆಯಲ್ಲಿ Siddaramaiah ನವರು Modi ಅವ್ರಿಗೆ ಬಹುಪರಾಕ್ ಅಂದಿದ್ದಾರೆ. Modi ತಗೊಂಡ ನಿರ್ಧಾರಕ್ಕೆ ಬೆಂಬಲವನ್ನ ಘೋಷಿಸುವ ಮೂಲಕ, ಬಲ ತುಂಬುವ ಮೂಲಕ, ಸೊ ಕೈ ಎಂಥ ಇಕ್ಕಟ್ಟಿನ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಳ್ತು, ಬಿಹಾರದಲ್ಲಿ ಎಂತಹ ಆಘಾತವನ್ನು ಎದುರಿಸ್ತಾ ಇದೆ, ಡೀಟೇಲ್ಸ್ ಇರ್ತಾ ಹೋಗ್ತೀವಿ ಮೆಗಾ ಡೆವಲಪ್ಮೆಂಟ್ ಬಗ್ಗೆ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡ್ತಾರೆ. ಎಸ್ ವೀಕ್ಷಕರೇ, ಮೊದಲನೇದಾಗಿ Modi ತಗೊಂಡಿರುವಂಥ ಒಂದು ನಿರ್ಧಾರ ಒಂದು ಕಡೆ ರಾಜಕೀಯ ಶತ್ರುಗಳಿಗೆ ಅರಗಿಸಿಕೊಳ್ಳಲಾರದ ಆಘಾತವಾಗಿದೆ ದೇಶದ ಒಳಗಡೆ. ಮತ್ತೊಂದು ಕಡೆ Trump ಟ್ಯಾರಿಫ್ ವಾರ್ಗೂ ಕೂಡ ಅತಿ ದೊಡ್ಡ ಹೊಡೆತ ಆಗಿದೆ. ಒಂದು ಕಲ್ಲಲ್ಲಿ ಎರಡು ದೊಡ್ಡ ದೊಡ್ಡ ಹಕ್ಕಿಗಳನ್ನೇ ಹೊಡೆದ್ರ Modi. GST ದರ ಕಟ್ ಮಾಡಿರೋದು ಅದು ಈ ಟ್ಯಾರಿಫ್ ಒತ್ತಡದಲ್ಲಿ ಬೇರೆ ಯಾವ ದೇಶನೂ ತಗೊಳ್ಳೋಕೆ ಕಷ್ಟ ಸಾಧ್ಯವಾದಂಥ ಒಂದು ತೀರ್ಮಾನ. GST cut ಮಾಡಿರೋದ್ರಿಂದ ಸಾವಿರಾರು ಕೋಟಿ ಈ ಕ್ಷಣಕ್ಕೆ ಕೇಂದ್ರದ ಮೇಲೆ ಹೊರೆ ಆಗುತ್ತೆ. ಬಟ್ ಅದು ಅಫ್ಕೋರ್ಸ್ ವಾಪಸ್ ಬರುತ್ತೆ ನಮ್ಮ ಆರ್ಥಿಕತೆಗೆ, ಅತಿ ದೊಡ್ಡ ಪ್ರಮಾಣದಲ್ಲಿ ನಮ್ಮ ಆರ್ಥಿಕತೆಗೆ ಬಲ ಕೊಡುವ ನಿರ್ಧಾರ. ವಾಪಸ್ ಒಂದು ಸೈಕಲ್ ಕ್ರಿಯೇಟ್ ಆಗಿ ಇಡೀ ದೇಶದ ಜನರ ಜೀವನದ ಮಟ್ಟವನ್ನು ಸುಧಾರಿಸುವಂಥ ನಿರ್ಧಾರ, ಡೌಟ್ ಇಲ್ಲ. ಬಟ್ ಈ ಕ್ಷಣಕ್ಕೆ ಅದನ್ನು ತಗೊಳ್ಳೋದಿದೆಯಲ್ಲ, ಅದು ಒಂದು ದೊಡ್ಡ ಸವಾಲಿನ ಕೆಲಸ. ಅದನ್ನು ಮಾಡಿ ತೋರಿಸಿದೆ ಕೇಂದ್ರ ಸರ್ಕಾರ. ಟ್ಯಾರಿಫ್ ವಾರ್ಗೂ ಕೂಡ ಅತಿ ದೊಡ್ಡ ಆಘಾತ ಯಾಕೆ ಅನ್ನೋದನ್ನೆಲ್ಲ ಈಗಾಗಲೇ ನಾವು ನಿಮ್ಮ ಮುಂದೆ ಇಟ್ಟಿದ್ದೀವಿ ರಿಪೋರ್ಟನ್ನು. ಈಗ ನೋಡಿ, Siddaramaiah ನವರು ಇದನ್ನು welcome ಮಾಡ್ತಿದ್ದಾರೆ. ಕಾಂಗ್ರೆಸ್ ಎಂತಹ ಇಕ್ಕಟ್ಟಲ್ಲಿ ಸಿಕ್ಕಾಕೊಂಡಿದೆ ಅಂದ್ರೆ, Modi ಬೇರೆ ಏನಾದರೂ ಮಾಡಿದ್ರೆ ಅದಕ್ಕೆ ವಿರೋಧ ಇದ್ದೇ ಇರುತ್ತೆ. ಮತಪಟ್ಟಿ ಪರಿಷ್ಕರಣೆ ಮಾಡಿದ್ರೆ ವಿರೋಧ ಇರುತ್ತೆ. ಆರ್ಟಿಕಲ್ 370 ಅಥವಾ CAA ಇಂಥದ್ದೆಲ್ಲ ದೊಡ್ಡ ಮಟ್ಟದಲ್ಲಿ ವಿರೋಧ. ಚುನಾವಣೆ ಒನ್ ನೇಷನ್ ಒನ್ ಎಲೆಕ್ಷನ್ ಅದಕ್ಕೆ ದೊಡ್ಡ ಮಟ್ಟದ ವಿರೋಧ. ಯೂನಿಫಾರ್ಮ್ ಸಿವಿಲ್ ಕೋಡ್ ತರೋಕೆ ಹೋದ್ರೆ ವಿರೋಧ. ಸಾಮಾನ್ಯವಾಗಿ ಬಿಜೆಪಿ ಕೇಂದ್ರ ಸರ್ಕಾರ ತಗೊಂಡಂತ ಯಾವುದೇ ಹೆಜ್ಜೆಯನ್ನ ಪ್ರತಿಪಕ್ಷಗಳು ಬೆಂಬಲಿಸಿದ್ದು ಕಾಣಲಿಲ್ಲ. ರಷ್ಯಾ ಆಯಿಲ್ ತಗೊಳ್ಳುವಂಥ ನಿರ್ಧಾರದಲ್ಲಿ ಒಂದು ಸ್ವಲ್ಪ ಧ್ವನಿಗೂಡಿಸಿದ್ವು, ಓಕೆ ನಾವು ಭಾರತ ಈ ನಿರ್ಧಾರದ ಜೊತೆಗೆ ನಿಲ್ತೀವಿ ಅಂತ. ಆದ್ರೂ ಅಪಸ್ವರ, ಇದು ಬ್ರಾಹ್ಮಣರಿಗೆ ಹೋಗ್ತಿದೆ ಅಂತ ಅಮೆರಿಕ ಹೇಳಿದ್ರೆ ಅದಕ್ಕೆ ಧ್ವನಿಗೂಡಿಸಿದ್ದು ಎಲ್ಲ ಕೇಳಬಂತಲ್ವ. ಸೊ ಡಿಫ್ರೆನ್ಸ್ ಇದ್ದೇ ಇದೆ. ಆದ್ರೆ ಇದೇ ಮೊದಲ ಬಾರಿಗೆ ಅನ್ನುವಂತೆ ಅಚ್ಚರಿ ಅಂತಾನೆ ಇದು ಎಲ್ಲ ಕಡೆ ವಿಶ್ಲೇಷಿಸಲ್ಪಡ್ತಿದೆ. Siddaramaiah ನವರು ಅಥವಾ ಕಾಂಗ್ರೆಸ್ಸು ಬೇರೆ ಆಪ್ಷನ್ನೇ ಇಲ್ಲ. GST ದರ ಕಟ್ಟು ಮಾಡಿದ್ದು ಜನರಿಗೆ ಬೆಲೆ ಇಳಿಕೆ ಆಗೋದನ್ನು ವಿರೋಧಿಸಕ್ಕಾಗತ್ತಾ? ಇದನ್ನು ಸ್ವಾಗತಿಸ್ತೀವಿ, ಬಟ್ GST 2 slab ತೆಗೆದ್ರೆ ರಾಜ್ಯಗಳಿಗೆ ನಷ್ಟ ಆಗತ್ತೆ ಅನ್ನುವಂಥ ನಿಲುವಿತ್ತಲ್ವಾ. ಕರ್ನಾಟಕ ಕೂಡ ಇಲ್ಲಿನ ಮಿನಿಸ್ಟರ್ಗಳು ಕೂಡ ಹೇಳಿದ್ರು, ಈ ರೀತಿ ಮಾಡೋದ್ರಿಂದ ನಮ್ಮ ರೆವಿನ್ಯೂ ಲಾಸ್ ಆಗತ್ತೆ ಅಂತ.
ಆದರೂ ಕೂಡ ನಾವು ಸ್ವಾಗತಿಸ್ತೀವಿ, Modi ಈ ತೀರ್ಮಾನವನ್ನು ಸ್ವಾಗತಿಸ್ತೀವಿ, ಯಾಕಂದ್ರೆ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ ಅನ್ನೋದನ್ನ ಒಪ್ಪಿಕೊಂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಕೇಂದ್ರ ಸರ್ಕಾರ ತಗೊಂಡಿರುವಂಥ ಈ ದೊಡ್ಡ ಹೆಜ್ಜೆ, ಒಬ್ಬರು ಹಣಕಾಸು ಮಂತ್ರಿಯಾಗಿ ಸುದೀರ್ಘ ಅವಧಿಗೆ ಬಜೆಟ್ ಮಂಡಿಸಿದವರಾಗಿ ರಾಜಕೀಯ ಕಾರಣಕ್ಕಾಗಿ ಇದನ್ನು ವಿರೋಧಿಸೋದು ಸಿದ್ದರಾಮಯ್ಯನವ್ರ ಕಷ್ಟನೇ. ಯಾಕಂದ್ರೆ ಅವ್ರಿಗೆ ಚೆನ್ನಾಗಿ ಗೊತ್ತು ಇದು ಎಷ್ಟು ದೊಡ್ಡ ಸ್ಟೆಪ್ ಈ ಪರಿಸ್ಥಿತಿಯಲ್ಲಿ Modi ತಗೊಂಡಿರೋದು ಅಂತ. ಸೊ ವಿರೋಧಿಸೋದಕ್ಕೂ ಆಗದಂತಹ ಅಸ್ತ್ರವನ್ನ Modi ಈಗ ಬಿಟ್ಟಿದ್ದಾರೆ, ಅದು ಗುರಿ ತಲುಪಿದೆ, ಇದನ್ನ ಸ್ವಾಗತಿಸ್ತೀವಿ ಅಂತ ಹೇಳ್ತಿದ್ದಾರೆ ಅಚ್ಚರಿಯ ಬೆಳವಣಿಗೆಯಲ್ಲಿ ಸಿದ್ದರಾಮಯ್ಯನವರು. ಆದ್ರೆ ಇದೆಲ್ಲ ಪ್ರತಿಪಕ್ಷಗಳ ಒತ್ತಡದಿಂದ ಸಾಧ್ಯವಾಯಿತು. ನಾವು ಎಷ್ಟೋ ದಿನದಿಂದ ಒತ್ತಡ ಹಾಕಿದ್ವಿ, ಅದಕ್ಕೆ ಈಗ Modi ಮಾಡಿದ್ರು ಅಂತ ಮಾತ್ರ ಹೇಳ್ತಿದ್ದಾರೆ. ಆದ್ರೆ ಇದು ಸುಧಾರಣೆಯ ಕ್ರಮ, ದೇಶದಲ್ಲಿ ಆರ್ಥಿಕತೆಯಲ್ಲಿ ಒಂದು ದೊಡ್ಡ ಸುಧಾರಣೆಯ ಕ್ರಮ ಅಂತ ಸಿದ್ದರಾಮಯ್ಯನವರು Modi ಸ್ಟೆಪ್ ಅನ್ನ ಬೆಂಬಲಿಸಿರೋದಿದೆಯಲ್ಲ, ಇದಕ್ಕಿಂತ ಬಹುಶಃ ಆಡಳಿತ ಪಕ್ಷಕ್ಕೆ ಸಿಗುವಂಥ ಬಲ ಮತ್ತೊಂದಿಲ್ಲ. ಯಾಕಂದ್ರೆ ಟೀಕೆ ಮಾಡೋದ್ರಲ್ಲಿ ಪ್ರತಿಪಕ್ಷಗಳ ಪೈಕಿ ಹೆಚ್ಚು ಸದ್ದು ಮಾಡಿರೋದೇ ಪಶ್ಚಿಮ ಬಂಗಾಳ, ಕರ್ನಾಟಕ. ಡೆಲ್ಲಿಗೆ ಹೋಗಿ ಹೋರಾಟ ಮಾಡೋ ತನಕ Modi ಅವ್ರನ್ನ ನೇರ ನೇರ ತರಾಟೆಗೆ ತಗೊಳ್ಳೋದ್ರಲ್ಲಿ ಎತ್ತಿದ ಕೈ ಸಿದ್ದರಾಮಯ್ಯನವರು. ಅಂಥದ್ರಲ್ಲಿ ಸಿದ್ದರಾಮಯ್ಯನವರು ಇದನ್ನ ಸುಧಾರಣಾ ಕ್ರಮ, ರಾಜ್ಯಗಳಿಗೆ ಈ ಕ್ಷಣಕ್ಕಿದು ಹೊರೆ ಅನ್ಸಿದ್ರೂ ಕೂಡ ಇದನ್ನ ನಾವು ಸ್ವಾಗತಿಸ್ತೀವಿ ಕೇಂದ್ರದ ಈ ನಿರ್ಧಾರವನ್ನ ಅಂತ ಹೇಳಿರೋದು ಮಾತ್ರ ಬಹಳ ಅಚ್ಚರಿ ಕಾರಣ ಆಗಿದೆ. ಮತ್ತು ಒಳ್ಳೆ ನಡೆ, ಒಳ್ಳೇದು ಮಾಡಿದಾಗ ಅದಕ್ಕೆ ಪಕ್ಷಾತೀತವಾಗಿ ಬೆಂಬಲಿಸಬೇಕು ಅನ್ನೋ ವಿಚಾರದಲ್ಲಿ ಈ ಸಲ ಸಿದ್ದರಾಮಯ್ಯನವರು ಸಾಥ್ ಕೊಟ್ಟಿದ್ದಾರೆ. GST ಸುಧಾರಣೆಯ ಲಾಭ ಬಳಕೆದಾರ ಅಂದರೆ ಜನತೆಗೆ ತಲುಪುವಂತೆ ಮಾಡೋದು ಕೇಂದ್ರ ಸರ್ಕಾರ ಮತ್ತು ಕೇಂದ್ರ ತೆರಿಗೆ ಸುಂಕ ಮಂಡಳಿಯ ಜವಾಬ್ದಾರಿ. ವ್ಯಾಪಾರಿಗಳು ವ್ಯವಸ್ಥೆಯ ದುರುಪಯೋಗ ಮಾಡದಂತೆ ಹೊಣೆಯನ್ನು ಕೇಂದ್ರ ಹೊರಬೇಕಾಗಿದೆ. ಆದರೆ ಈ ಸುಧಾರಣೆಯ ಕ್ರಮವನ್ನು ನಾವು ಸ್ವಾಗತಿಸ್ತೀವಿ ಅಂತ ಸಿದ್ದರಾಮಯ್ಯನವರು ಹೇಳಿರೋದು ಈಗ ಎಲ್ಲೆಡೆ ಗಮನ ಸೆಳೀತಿದೆ. ಇದು ಒಂದು Rahul Gandhi ಅವರಿಗೆ ಈ ಹೊತ್ತಲ್ಲಿ ಒಂದು ರೀತಿಯಲ್ಲಿ ಆಘಾತನೆ. ಸಿದ್ದರಾಮಯ್ಯನವರು ಕೂಡ ಹೊಗಳಿರೋದು, ಎಲ್ಲ ಸೀನಿಯರ್ಸು ಮತ್ತು ಎಕ್ಸ್ಪರ್ಟ್ಗಳು ಇದನ್ನು ಸ್ವಾಗತಿಸಲೇಬೇಕಾದಂಥ ಅನಿವಾರ್ಯತೆ ಬಂದಿದೆ. ಸೊ Modi ತಗೊಂಡಿರೋ ಈ ಸ್ಟೆಪ್ಪನ್ನು ವಿರೋಧ ಪಕ್ಷಗಳು ವಿರೋಧಿಸೋದಕ್ಕೂ ಆಗದ ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ದಾರೆ. ಇದು ಒಂದು. ಎರಡನೇದಾಗಿ ಬಿಹಾರದಲ್ಲಿ ನೋಡಿ ಯಾವ ರೀತಿ ಎಡವಟ್ಟಾಗಿದೆ ಅಂತ ಕಾಂಗ್ರೆಸ್ನ ಒಂದು ಟ್ವೀಟು ಈ ಬೀಡಿ ಮೇಲಿನ GST slab ವಿಚಾರದಲ್ಲಿ ಟ್ವೀಟ್ ಮಾಡಿಬಿಟ್ಟಿದ್ದಾರೆ. B for Bihar, B for Bidi, ಇದು ಎಲೆಕ್ಷನ್ ಹೊತ್ತಿಗಾಗಿ ಎಲೆಕ್ಷನ್ಗೋಸ್ಕರ ತಗೊಂಡ ನಿರ್ಧಾರ ಅನ್ನೋ ಥರ ಏನೋ ಹೇಳೋದಕ್ಕೆ ಹೋಗಿ ಇನ್ನೇಳೋ ಹೇಳ್ಬಿಟ್ಟಿದ್ದಾರೆ. ಅಂದರೆ ಇದಕ್ಕೆ ಮಾತ್ರ ಯಾಕೆ ಕಡಿಮೆ ಮಾಡಿದ್ರಿ, ಬೇರೆದಕ್ಕೆಲ್ಲ ಸಿಂಟ್ಯಾಕ್ಸ್ ಹಾಕಿದ್ದೀರಾ, ಎಲೆಕ್ಷನ್ಗೋಸ್ಕರ ಬಿಹಾರದಲ್ಲಿರೋರ್ನ ಓಲೈಕೆ ಮಾಡೋಕೆ ಹಿಂಗೆ ಮಾಡಿದ್ದೀರಾ ಅಂತ ಏನೋ ಹೇಳೋದಕ್ಕೆ ಹೋಗಿ ಅದು ಎಡವಟ್ಟಾಗ್ಬಿಟ್ಟಿದೆ. ಬಿ ಅಂದರೆ ಬಿಹಾರ, ಬಿ ಅಂದರೆ ಬೀಡಿ, ಅಂದರೆ ಬಿಹಾರ ಅನ್ನೋದಕ್ಕೆ ಪರ್ಯಾಯ ಹೆಸರೇ ಬೀಡಿ ಅನ್ನೋ ಥರದಲ್ಲಿ ಸೌಂಡ್ ಆಗ್ಬಿಡ್ತು. ಕೊನೆ ಕ್ಷಮೆ ಕೇಳಿದ್ದಾರೆ, ಅದನ್ನು ಡಿಲೀಟ್ ಮಾಡಿ. ಆಕ್ರೋಶ ಎಲ್ಲೆಡೆ ನ್ಯಾಷನಲ್ ಲೆವೆಲಲ್ಲಿ ನಿನ್ನೆ ರಾತ್ರಿಯಿಂದ ಫುಲ್ ಸದ್ದಾಗ್ಬಿಡ್ತು. ಕೇಂದ್ರ ಸಚಿವರುಗಳು, BJP ವಕ್ತಾರರೆಲ್ಲ ವಾಗ್ದಾಳಿ ನಡೆಸಿದ್ರು. ತಕ್ಷಣ ಪ್ರೆಸ್ ಮೀಟ್ ಮಾಡಿ ಕಿಡಿಕಾರಿದ್ದಾರೆ. ಬಿಹಾರದ ಬಗ್ಗೆ ನೀವು ಹಿಂದೆಲ್ಲ ಆಡ್ಕೊಂಡು ಬಂದ ಮಾತುಗಳು ಇವತ್ತಿಗೂ ನೆನಪಿದೆ ಜನಕ್ಕೆ. ಬಿಹಾರಿಗಳನ್ನು ಓಡಿಸಿ ಅಂತ ಒಂದು ರಾಜ್ಯಕ್ಕೆ ಹೋಗಿ ಹೇಳ್ತೀರಾ, ಮತ್ತೊಂದು ಕಡೆ ಬಿಹಾರ ಅಂದರೆ ನಿರುದ್ಯೋಗ, ಬಿಹಾರದಲ್ಲಿ ಏನೂ ಇಲ್ಲ ಅಂತೀರಾ. ಈಗ ನೋಡಿದ್ರೆ Bihar B for Bidi, B for Bihari ಅಂತೀರಾ. ಸೊ ಇಡೀ ದೇಶಕ್ಕೆ ಅವಮಾನ ಮಾಡಿದ್ದೀರಾ. ಒಂದು ಕಡೆ Modi ತಾಯಿಗೆ ಆ ರೀತಿ ಕೆಟ್ಟ ಪದ ಬಳಕೆ, ಇನ್ನೊಂದು ಕಡೆ ಇಡೀ ಬಿಹಾರಕ್ಕೇನೆ ಅವಮಾನಿಸಿದ್ದೀರಾ. ಇಂತಹ ಜನರಿಗೆ ಬಿಹಾರಿಗಳು ಓಟ್ ಹಾಕ್ತಾರೆ ಅಂತ ಅಂದ್ಕೊಂಡಿದ್ದೀರಾ ಅಂತ ಅಟ್ಯಾಕ್ ಮಾಡಿದ್ದಾರೆ. ಸೊ ಬಿಹಾರಿಗಳು ನಿರುದ್ಯೋಗಿಗಳು, ಬಿಹಾರದಲ್ಲಿ ಕಲ್ಚರ್ ಇಲ್ಲ, ಅಥವಾ ಬಿಹಾರಿಗಳು ಜಂಗಲ್ ರಾಜು, ಬಿಹಾರಿಗಳು ಬೀಡಿ ಅಂತ ಹೇಳೋದಕ್ಕೆ ಯಾರ್ಯಾರು ಅಧಿಕಾರ ಮಾಡಿ ಹೋಗಿದ್ದಾರೆ ಅಲ್ಲಿ ಅನ್ನೋದೊಂದು ಪ್ರಶ್ನೆ ಬರುತ್ತಲ್ವಾ. ಸೊ ಅಂತಹ ಬಿಹಾರ ಅಭಿವೃದ್ಧಿಯ ಪಥದಲ್ಲಿ ಸಾಗ್ತಿದೆ ಇವತ್ತು. ಆದರೆ ಆ ಬಿಹಾರವನ್ನು ಇಷ್ಟು ಕೀಳಾಗಿ ಕೋಟ್ ಮಾಡೋದೇ ದೊಡ್ಡ ಅಪರಾಧ ಅಂತ ಈಗ ಜಟಾಪಟಿಯಾಗಿ ಕೊನೆಗೆ ಕ್ಷಮೆ ಕೇಳಿದೆ ಕಾಂಗ್ರೆಸ್ಸು. ನಾವು ಏನೋ ಹೇಳೋಕೆ ಹೊರಟಿದ್ವಿ, BJP ಇನ್ನೇನೋ ಹೇಳ್ತಿದೆ, ಅದನ್ನು ಅಪಾರ್ಥ ಆಗಿದೆ, ಆದರೂ ನಾವು ಬಿಹಾರಿಗಳನ್ನ ನೋಯಿಸೋದಕ್ಕೋಸ್ಕರ ಹಿಂಗೆ ಹೇಳಿಲ್ಲ ಅಂತ ಕ್ಷಮೆ ಕೇಳಿದ್ದಾರೆ, ಟ್ವೀಟನ್ನು ಡಿಲೀಟ್ ಮಾಡಿದ್ದಾರೆ. ಆದರೆ Tejasvi yadav ಅವರು ಕೂಡ ಇದಕ್ಕೆ ಧಿಕ್ಕರಿಸಿದ್ದಾರೆ. ಇದು ಹೆಂಗಾಗ್ಬಿಟ್ಟಿದೆ ಅಂದರೆ, ಒಂದು ಕಡೆ ಓಟ್ ಚೋರಿ, ಅದೇ ಜನಕ್ಕೆ ಅರ್ಥ ಮಾಡಿಸೋದಕ್ಕಾಗದೆ ಆ ಓಟ್ ಚೋರಿ ಹೋರಾಟದಲ್ಲಿ ಬೇರೆಲ್ಲ ವೈಫಲ್ಯಗಳು, ಆಡಳಿತ ವೈಫಲ್ಯಗಳನ್ನು ನಾವು ಎತ್ತಿ ಹಿಡಿಯೋಕ್ಕಾಗ್ತಿಲ್ವಲ್ಲ ಅಂತ ಕೈ ಕೈ ಹಿಸ್ಕಿಕೊಳ್ತಿದೆ RJD. ಈಗಾಗಲೇ ಇದ್ರ ಬಗ್ಗೆ ಡೀಟೇಲ್ಸ್ ಇಡ್ತೀವಿ, ಗ್ರೌಂಡ್ ರಿಪೋರ್ಟ್ ಹೇಗಿತ್ತು Tejasvi yadav ಅವರ ಪರವಾಗಿ. ಆದರೆ ಎಲೆಕ್ಷನ್ ಹತ್ರ ಬರ್ತಿದ್ದ ಹಾಗೆ Tejasvi yadav ಅವರೇ ಯಾವ ರೀತಿ ಟೆನ್ಷನ್ ಆಗಿದ್ದಾರೆ ಅನ್ನೋದ್ರ ಬಗ್ಗೆ ಎಲ್ಲ ನೀವು ಗಮನಿಸಿರ್ತೀರಿ. ಈಗ ನೋಡಿ, ಕಾಂಗ್ರೆಸ್ ಮಾಡಿರುವಂಥ ಇದೊಂದು ಟ್ವೀಟ್ ಎಡವಟ್ಟಿದೆಯಲ್ಲ, ಅದು Tejasvi yadav ಅವರೇ ಖಂಡಿಸಿದ್ದಾರೆ, RJD ಖಂಡಿಸಿದೆ. ಖಂಡಿತ ನಾವು ಇದನ್ನು ಅಕ್ಸೆಪ್ಟ್ ಮಾಡಲ್ಲ, ಇದು ಬಹಳ ರಾಂಗ್ ಸ್ಟೇಟ್ಮೆಂಟ್ ಅಂತ ಅಂತರವನ್ನು ಕಾಯ್ದುಕೊಂಡಿರೋದು RJD. So ಕೈಗೆ ಮಹಾಮುಖಭಂಗ ಬಿಹಾರದ ಚುನಾವಣೆ ಹೊತ್ತಲ್ಲಿ. ಹೆಂಗಾಗ್ಬಿಟ್ಟಿದೆ ಪರಿಸ್ಥಿತಿ ಅಂದರೆ, GST ವಿರೋಧಿಸೋದಕ್ಕಾಗ್ತಿಲ್ಲ, ಏನಾದರೂ ಲೋಪ ಹುಡುಕ್ಬೇಕು ಅಂತ ಇನ್ನೇನೋ ತೆಗಿಯೋಕೆ ಹೋಗಿ ಒಳಗಡೆಯಿಂದ ಮತ್ತಷ್ಟು ಕೈಗೆ ಅದು ಟೆನ್ಷನ್ ಅನ್ನು ತಂದಿಟ್ಟಿದೆ. Trump ಭಾರತವನ್ನು ಡೆಡ್ ಎಕನಾಮಿ ಅಂತ ಕಮೆಂಟ್ ಮಾಡಿದ್ರೆ ಅದಕ್ಕೆ ಧ್ವನಿಗೂಡಿಸಿದವರಿಗೆ, ಕೈ ನಾಯಕರಿಗೆ ಈಗ ಇದು ಆಘಾತ ಆಗಿದೆ. ಟ್ರಂಪ್ಗೆ ಆಘಾತ ಕೊಟ್ಟ ಭಾರತದ ಈ ಸ್ಟೆಪ್ಪು ಪ್ರತಿಪಕ್ಷಗಳಿಗೆ ಕಮೆಂಟ್ ಮಾಡೋದಿಕ್ಕೂ ಆಗದ ಪರಿಸ್ಥಿತಿಗೆ ತಲುಪಿದ್ದಾರೆ. GST ಅಂದರೆ ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಹೇಳಿದವರು, ಅದರ ವಿರುದ್ಧ ದೊಡ್ಡ ದೊಡ್ಡ ಹೋರಾಟಗಳನ್ನು ಮಾಡಿದವರು ಈಗ ಈ ನಡೆಯನ್ನ welcome ಮಾಡಿಕೊಳ್ಳೇಬೇಕಾಗಿದೆ. ಸೊ ಕಮಲ ಪಡೆ ಈಗ ಮುಗಿಬೀಳ್ತಾ ಇದೆ ಕೈ ವಿರುದ್ಧ. ಈಗ ಯಾಕೆ ನಿಮಗೆ ಕ್ರೆಡಿಟ್ ಬೇಕಿದ್ರಲ್ಲಿ ಕ್ರೆಡಿಟ್ ತಗೊಳಕ್ ಬರ್ತಿದ್ರ, ನಾಚಿಕೆ ಇಲ್ವಾ ಅಂತ. ಈಗ ನೋಡಿ, ನಿರ್ಮಲಾ ಸೀತಾರಾಮನ್ ಅವ್ರು ಕ್ಲಿಯರ್ ಆಗಿ ಹೇಳಿದ್ದಾರೆ, 48,000 ಕೋಟಿ ಹೊರೆ ಆಗುತ್ತೆ ಅನ್ನೋದೆಲ್ಲ ಸುಳ್ಳು. ಓವರ್ ಆಲ್ ಪಕ್ಕಾ ಲೆಕ್ಕ ಇಡ್ತಿದೀವಿ ನೋಡಿ, GST ಇಳಿಕೆಯಿಂದ ಕೇಂದ್ರಕ್ಕೆ ಬರೀ 3,700 ಕೋಟಿ ಅಷ್ಟೇ ನಷ್ಟ ಆಗುತ್ತೆ. SBI ವರದಿಯನ್ನು ಕೋಟ್ ಮಾಡಿ ಅವ್ರು ಹೇಳ್ತಿದ್ದಾರೆ 48,000 ಕೋಟಿ ನಷ್ಟ ಆಗಲ್ಲ. ಈ 3,500 ಕೋಟಿ, 3,000 4,000 ಕೋಟಿ ನಷ್ಟ ಕೂಡ ಅದರ ಎಷ್ಟೋ ಪಟ್ಟು ಲಾಭವನ್ನು ದೇಶದ ಆರ್ಥಿಕತೆ ಈ GST reform ಇಂದಾಗಿ ಪಡೆಯುತ್ತೆ. ನಿರ್ಮಲಾ ಸೀತಾರಾಮನ್ ಅವರು ಅಟ್ಯಾಕ್ ಮಾಡಿದ್ದಾರೆ, ಗಬ್ಬರ್ ಸಿಂಗ್ ಟ್ಯಾಕ್ಸ್ ಅಂತ ಕರೆದಿತ್ತು ಕಾಂಗ್ರೆಸ್ ಒಂದು ಕಾಲದಲ್ಲಿ. ಇಂದು ಇದ್ರ ಕ್ರೆಡಿಟ್ ಪಡೆಯೋದಕ್ಕೆ ಉತ್ಸುಕವಾಗಿದೆ. ನಾವು ಒತ್ತಡ ಹಾಕಿದ್ದಕ್ಕೆ ಮಾಡಿದ್ರು, ಮತ್ತೊಂದು ನಾವೇ ಮಾಡಿದ್ದು ಅನ್ನೋ ರೀತಿಯಲ್ಲಿ ಪಾಪ ಕ್ರೆಡಿಟ್ ಪಡೆಯೋದಕ್ಕೆ ಮುಂದಾಗಿದ್ದಾರೆ. ಕಾಂಗ್ರೆಸ್ ತನ್ನ ಅಧಿಕಾರ ಅವಧಿಯಲ್ಲಿ ಅದನ್ನು ಯಾಕೆ ಜಾರಿಗೆ ತರೋದಕ್ಕೆ ಸಾಧ್ಯವಾಗಿಲ್ಲ? ಹಾಗಾದ್ರೆ GST ಜಾರಿ ಬಿಹಾರಕ್ಕೆ ಮಾತ್ರವಲ್ಲ, ಇಡೀ ದೇಶಕ್ಕೆ ನೆನಪಿದೆಯಾ ಇಲ್ವಾ ಅಂತ ಕಾಂಗ್ರೆಸ್ ವಿರುದ್ಧ ತಿರುಗೇಟು ಕೊಟ್ಟಿದ್ದಾರೆ. ಈ ಕ್ರಮ GST cut ಮಾಡಿರುವಂಥ ನೆಕ್ಸ್ಟ್ ಜನರೇಷನ್ ರಿಫಾರ್ಮ್ ಯಾಕೆ ಮಾಡಲಿಲ್ಲ ನೀವು?
ಈಗ ಅದ್ರ ಕ್ರೆಡಿಟ್ ತಗೊಳ್ಳುವಂಥ ಪ್ರಯತ್ನವನ್ನು ಮಾಡ್ತಿರೋದು ಶೇಮ್ ಆನ್ you ಅನ್ನೋ ರೀತಿಯಲ್ಲಿ ಕಾಂಗ್ರೆಸ್ಗೆ ಅಟ್ಯಾಕ್ ಮಾಡ್ತಾ ಇದ್ದಾರೆ. ಇನ್ನು ಗೋಯಲ್ ಅವರು ನೋಡಿ, ಪಿಯೂಷ್ ಗೋಯಲ್ ಅವರು ಯಾವ ರೀತಿ ಇದು ನೇರವಾಗಿ ಗ್ರಾಹಕರಿಗೆ ಹೋಗುತ್ತೆ, ಕೇಂದ್ರದಿಂದ ಕಂಪ್ಲೀಟ್ ಹೆಜ್ಜೆ ಹೆಜ್ಜೆಗೂ ನಿಗಾ ವಹಿಸ್ತೀವಿ, ಮಧ್ಯವರ್ತಿಗಳಲ್ಲಿ ಎಲ್ಲೂ ತೊಂದರೆ ಆಗದ ರೀತಿಯಲ್ಲಿ ಈ GSTಯ ದರ ಕಡಿತ ಮಾಡಿರೋದ್ರ ಲಾಭ ನೇರವಾಗಿ ಗ್ರಾಹಕರಿಗೆ ವರ್ಗಾಯಿಸಲ್ಪಡುತ್ತೆ. ಮತ್ತು ಅಮೆರಿಕ 50% ಸುಂಕದ ಕಾರಣ GST ಸುಧಾರಣೆ ಮಾಡಿರಬಹುದು ಅನ್ನುವಂಥ ವಾದವನ್ನು ನಾವು ಒಪ್ಕೊಳ್ಳಲ್ಲ, ಬಟ್ ಖಂಡಿತ ಇದರ ಎಫೆಕ್ಟು ಅಮೆರಿಕದ ಟ್ಯಾರಿಫ್ ಮೇಲೂ ಆಗತ್ತೆ ಅನ್ನೋದನ್ನ ಎಕ್ಸ್ಪರ್ಟ್ಸೇ ಹೇಳ್ತಿದ್ದಾರೆ. ಹಾಗಾಗಿ ಒಂದು ಕಲ್ಲಲ್ಲಿ ಎರಡು ಹಕ್ಕಿ ಹೊಡೆದಿದ್ದಲ್ಲದೆ ಈ ಉಸಿರುಗಟ್ಟಿಸುವ ಪರಿಸ್ಥಿತಿ, ಜಾಗತಿಕವಾಗಿ ಆರ್ಥಿಕ ಪ್ರಗತಿಯ ದರ ಬಹಳ ಆಘಾತಕಾರಿಯಾಗಿದೆ, ಜಾಗತಿಕವಾಗಿ ಬೆಳವಣಿಗೆ ಬಹಳ ದೊಡ್ಡ ಸವಾಲಿನ ವಿಚಾರ ಆಗಿದೆ ಯುದ್ಧ ಇನ್ನಿತರ ಕಾರಣಗಳಿಂದಾಗಿ. ಆದರೆ ಭಾರತ ಈ ಹೊತ್ತಲ್ಲಿ GST ದರ ಇಳಿಸಿರೋದಿದೆಯಲ್ಲ, ಅದು ಭಾರತ ಎಷ್ಟು ರೈಟ್ ಟ್ರ್ಯಾಕಲ್ಲಿದೆ, ನಮ್ಮ ಆರ್ಥಿಕತೆ ಎಷ್ಟು ಸಮೃದ್ಧವಾಗಿದೆ ಮತ್ತು ನಾವು ಮುಂದೆ ಯಾವ ಗುರಿಯನ್ನ ಎಷ್ಟು ಬೇಗ ತಲುಪಲಿದ್ದೀವಿ ಅನ್ನೋದನ್ನ ಕ್ಲಿಯರ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಇರುವಂತಹ ವಿಷಯ. ಸೊ ಮುಂದಿನ ದಿನಗಳಲ್ಲಿ GSTಯ ಲಾಭ ಅತಿ ಬೇಗ ಜನರಿಗೂ ಕೂಡ ಕೈಗೆಟುಕೋ ಮೂಲಕ ಕಣ್ಣಾರೆ ಕಾಣಬಹುದು ಅಂತ ಸರ್ಕಾರದವ್ರು ಹೇಳ್ತಿರೋದು. ಹಬ್ಬದ ಸೀಸನ್ ಬೇರೆ ಆಗಿರೋದ್ರಿಂದಾಗಿ ಏನು 3-4 ಸಾವಿರ ಕೋಟಿ ಈ ಕ್ಷಣಕ್ಕೆ ನಷ್ಟ ಆಗುತ್ತೆ ಅಂತ ಅನಿಸ್ತಿದೆಯಲ್ಲ, 3-4 ಸಾವಿರ ಕೋಟಿ ದೊಡ್ಡದಂತ ಅಲ್ಲ ಏನು ಒಂದು ಕೇಂದ್ರ ಸರ್ಕಾರದ ಬಜೆಟಲ್ಲಿ. ಸೊ ಆ ನಷ್ಟ ಕೂಡ ಈ ಹಬ್ಬದ ಸೀಸನ್ನಲ್ಲಿ ಜನ ಕನ್ಸಂಪ್ಷನ್ ರೇಟ್ ಸಿಕ್ಕಾಪಟ್ಟೆ ಇರೋದ್ರಿಂದಾಗಿ ಎಲ್ಲ ಅತ್ಯಂತ ವೇಗವಾಗಿ ರಿಕವರ್ ಆಗಿಬಿಡುತ್ತೆ ಅನ್ನೋದು ಫಿಕ್ಸ್ ಆಗಿರೋ ಟಾರ್ಗೆಟು. ಸೊ ಸ್ವತಂತ್ರ ಭಾರತದ ಇತಿಹಾಸದಲ್ಲಿ ಅತಿ ದೊಡ್ಡ ಸುಧಾರಣೆ ಅಂತಾನೆ ಇದು ಎಕ್ಸ್ಪರ್ಟ್ಸಿಂದ ಬಣ್ಣಿಸಲ್ಪಟ್ಟಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.